ಅಮಿತ್ ಶಾನಿಗೆ, ಗುಂಡ ಅಮಿತ್ ಶಾನಿಗೆ, ಗುಂಡ ಅಮಿತ್ ಶಾನಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟ ಗುಂಡ ಅಮಿತ್ ಶಾನಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ ಗುಂಡ ಅಮಿತ್ ಶಾನಿಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಒಂದು ಮಾಡ್ತಾ ಏನು ಇವತ್ತು ಮತ್ತೊಮ್ಮೆ ನಾನು NSUIನ ಅಧ್ಯಕ್ಷರಿಗೂ ಮತ್ತು ಎಲ್ಲ ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರುಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ, ಯಾಕೆಂದ್ರೆ ತಕ್ಷಣ ಇವತ್ತು ನಮ್ಮ ಅಂಬೇಡ್ಕರ್ ಅವರಿಗೆ ಅವಳೇ ಇದಕ್ಕೆ ಪ್ರತಿಭಟನೆ ಮಾಡಬೇಕು ಅನ್ನೋ ಒಂದು ಛಲ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಕರೆದು ಎರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ NSUIನ ಜಿಲ್ಲಾಧ್ಯಕ್ಷರಿಗೂ ಮತ್ತು ನಮ್ಮೆಲ್ಲ ಸ್ನೇಹಿತರುಗಳಿಗೂ ವಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಅಮಿತ್ ಶಾನಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟ ಗುಂಡ ಅಮಿತ್ ಶಾನಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ ಗುಂಡ ಅಮಿತ್ ಶಾನಿಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಒಂದು ಪಡ್ತಾ ಇದೀವಿ. ಏನು ನೀವು ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರುಗಳು ಹೇಳ್ತಾ ಇದ್ದೀರಲ್ಲ, ಮೋದಿ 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 ಅನ್ನೋ ಬದಲು ನಾವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪರ್ಕೆಗೆ ಲಕ್ಷ್ಮಿ ಅಂತೀವಿ. ಪರ್ಕೆ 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 ಅಂತ ಹೇಳ್ರಿ. ಯಾವ ಪರ್ಕೆ? ಮನೆ ಕಸ ಗುಡಿಸ್ತಕ್ಕಂಥ ಪರ್ಕೆ ಅಂತ ಹೇಳ್ರಿ. ನಿಮ್ ಜೋಬಿಗೆ ಲಕ್ಷ್ಮಿನಾರು ಸಿಗುತ್ತೆ ಅಂತಕ್ಕಂಥದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ. ಯಾಕಂತ ಹೇಳಿದ್ರೆ 15 ಲಕ್ಷ ಲಕ್ಷ್ಮಿಯನ್ನು ಕೊಡ್ತೀನಿ ಅಂತ ಹೇಳಿ ಕೊಡ್ಲಿಲ್ಲ, 2 ಕೋಟಿ ಜಾಬನ್ನು ಕೊಡ್ತೀನಿ ಅಂತ ಹೇಳಿ ಕೊಡದಲ್ಲೇ ಇರ್ತಕ್ಕಂಥ ದರಿದ್ರ ದಾಮೋದರ ಮೋದಿಯ ಸರ್ಕಾರದ ಒಬ್ಬ ಕೇಡಿ ಅಮಿತ್ ಶಾ ಇವತ್ತು ಅಂಬೇಡ್ಕರ್ ಅವರ ವಿಚಾರವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಇದು ನಾಚಿಕೆಯ ಸಂಗತಿ. ಹಿಂದೂ ರಾಷ್ಟ್ರ ಮಾಡ್ತೀವಿ, ಹಿಂದೂ ರಾಷ್ಟ್ರ ಮಾಡ್ತೀವಿ, ಹಿಂದೂ ಸೆಕ್ಯೂರಿಟಿ ಕೊಡ್ತೀವಿ, ಹಿಂದೂಗಳೆಲ್ಲ ಒಂದು ಅಂತಕ್ಕಂಥ ವಿಚಾರಕ್ಕೆ ನೀವು ಮಾತಾಡ್ತೀರಲ್ಲ, ಅಂಬೇಡ್ಕರ್ ಏನ್ ಹಿಂದೂ ಅಲ್ವಾ? ಅಂಬೇಡ್ಕರ್ ಅವರು ಜಾತ್ಯತೀತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿಲ್ವಾ? ಸಂವಿಧಾನವನ್ನು ಬರೆದಿಲ್ವಾ ಅಂಬೇಡ್ಕರ್ ಅವರು? ಇವ್ರ ವಿಚಾರಕ್ಕೆ ನೀವು ಮಾತಾಡ್ತೀರಲ್ಲ, ಅಂಬೇಡ್ಕರ್ ಅವರ ವಿಚಾರಕ್ಕೆ 75ನೇ ವರ್ಷ ನೀವಿಲ್ಲಿ ಕುತ್ಕೊಂಡು ಒಬ್ಬ ಸ್ಪೀಕರ್ ನಿಮಗೆ ಮಾತನಾಡಕ್ಕೆ ಅರ್ಹತೆಯನ್ನೇ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಯಾರು ಅಂತ ಹೇಳಿದ್ರೆ ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ.
ಏನು ಅಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಇರ್ತಕ್ಕಂಥ ಎಂಪಿಗಳು ಎಲ್ಲರೂ ಬಹಳ ರಾಜಾರೋಷವಾಗಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಏನ್ ಮಾತಾಡಿದ್ರು ಸತ್ಯ ಅಂತಕ್ಕಂಥ ಗಪ್ಚುಪ್ಪಾಗಿರ್ತಕ್ಕಂಥ ಏನು ಇವರು ಪಾರ್ಲಿಮೆಂಟ್ ನ ಬಿಜೆಪಿ ಮೆಂಬರ್ಸ್ಗಳು ಮಾತಾಡ್ತಿದ್ದೀರಲ್ಲ, ಹಿಂಗೆ ಮಾತಾಡಿ ಮಾತಾಡಿ ಮೂರನೇ ಬಾರಿ ಎಲ್ಲಿ ಬಂದ್ರಿ ಹೇಳಿ ನೀವು? ಕೋಲೇಷನ್ ಗೌರ್ಮೆಂಟ್ ಬಂದ್ರಿ. ನಮಗೆ ಹೇಳ್ತಾ ಇದ್ರಿ ವಿರೋಧ ಪಕ್ಷ ನಾಯಕರಾಗೋದಕ್ಕೆ ನಿಮ್ಗೆ ಅರ್ಹತೆ ಇಲ್ಲ ಅಂತಕ್ಕಂಥ ಲೆಕ್ಕಾಚಾರ ಕೇಳ್ತಾ ಇದ್ರಿ. ಆದ್ರೆ ಇವತ್ತು 2 ವರ್ಷ ನೀವೇನು ಅಧಿಕಾರ ಕೊಡದಲ್ಲಿದ್ರು ಕೂಡ ಇವತ್ತು ಕೋಲೇಷನ್ ಗೌರ್ಮೆಂಟ್ ಬರ್ತಕ್ಕಂಥ ಪರಿಸ್ಥಿತಿಗೆ ನೀವು ಬಂದಿರತಕ್ಕಂಥದ್ದು ಇವತ್ತೆಲ್ಲರಿಗೂ ಗೊತ್ತಿದೆ.
ಅಮಿತ್ ಶಾನಿಗೆ, ಗುಂಡ ಅಮಿತ್ ಶಾನಿಗೆ, ಗುಂಡ ಅಮಿತ್ ಶಾನಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟ ಗುಂಡ ಅಮಿತ್ ಶಾನಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ ಗುಂಡ ಅಮಿತ್ ಶಾನಿಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಒಂದು.